ಎಲ್ರಿಗೂ ನಮಸ್ಕಾರ, ಪಂಚಮಿ ಲಾಗ್ಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಮಲ್ಲೆ ಹೂವಿಂದ ಹೇಗೆ ದಿಂಡು ಕಟ್ಟೋದು ಈಸಿಯಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾವು ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಥವಾ ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂತಂದಾಗ ಎರಡು ಮೊಳ ಹೂವು ಮುಟ್ಕೊಂಡು ಹೋಗೋದಕ್ಕಿಂತ ಈ ಥರದ್ದು ಒಂದು ದಿಂಡು ಮುಟ್ಕೊಂಡು ಹೋದರೆ ಅದು ಲುಕ್ಕೇ ಬೇರೆ ಥರ ಇರುತ್ತೆ. ಬನ್ನಿ ಈಗ ಹೇಗೆ ದಿಂಡು ಕಟ್ಟೋದು ಅಂತ ನೋಡೋಣ. ಮೊದಲಿಗೆ ನಿಮ್ಗೆ ಎಷ್ಟು ದೂರ ಬೇಕು ದಿಂಡು ಅಂತ ಡಿಸೈಡ್ ಮಾಡಿ ಈ ಥರ ದಾರ ತಗೊಳ್ಳಿ. ಎಷ್ಟು ಉದ್ದ ಬೇಕು ಅಷ್ಟು ದೂರ ತಗೊಂಡು 10ರಿಂದ 15 ಎಳೆಯಷ್ಟು ತಗೊಳ್ಳಿ ದಪ್ಪ. ಇಷ್ಟು ದಪ್ಪ ಬೇಕಾಗುತ್ತೆ. ದಪ್ಪ ಇದ್ರೂ ಪರವಾಗಿಲ್ಲ, ಚಿಕ್ಕದು ತೊಗೋಬೇಡಿ. ದಪ್ಪದ ತೊಗೊಂಡ್ರೆ ಅದು ದಿಂಡು ಟೈಟಾಗಿ ಕೂತ್ಕೊಳ್ಳಲ್ಲ. ಹಾಗಾಗಿ ಮೊದಲಿಗೆ ನಾವು ಮುಟ್ಕೊಳ್ಳೋಕೆ ಎಷ್ಟು ಉದ್ದ ಬೇಕು ಅಂತ ನೋಡಿಬಿಟ್ಟು ಸ್ವಲ್ಪ ಉದ್ದನೇ ಬಿಟ್ಕೊಳ್ಳಿ ಸ್ಟಾರ್ಟಿಂಗು. ಈ ಥರ ಅಲ್ಲಿ ಒಂದು ಟೈಟಾಗಿ ಒಂದು ಗಂಟು ಹಾಕೋಬಿಡಿ. ನಾನು ಗಂಟು ಹಾಕಿದ್ದೀನಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ. ನಾನು ಮೊದಲಿಗೆ ಪತ್ರೆ ಮತ್ತು ಕನಕಾಂಬರ ಹಾಕ್ತಾಯಿದ್ದೀನಿ. ಹಾಗಾಗಿ ಮೊದಲು ಯಾವ್ದು ಕಟ್ತೀವೋ ಅದನ್ನು ಈ ಥರ ನಾವು ಹೂವು ಕಟ್ತೀವಲ್ಲ ಆ ಥರ ಎರಡನ್ನೂ ಇಟ್ಕೊಂಡು ಟೈಟಾಗಿ 2ರಿಂದ 3 ಗಂಟೆ ಹಾಕೋಬಿಡಿ. ಅದು ಸ್ವಲ್ಪ ಟೈಟಾಗೇ ಇರಲಿ. ಈ ಸ್ಟಾರ್ಟಿಂಗ್ ಸ್ವಲ್ಪ ಟೈಟಾಗಿದ್ದರೆ ಪರವಾಗಿಲ್ಲ, ಅಕಸ್ಮಾತ್ ಲೂಸ್ ಆಯಿತು ಅಂದರೆ ಮತ್ತು ದಿಂಡು ಹೂವುಗಳೆಲ್ಲ ಲೂಸಾಗಿ ಉದುರೋಗ್ಬಿಡುತ್ತೆ. ಈ ಥರ ಮಾಡ್ಕೊಳ್ಳಿ. ಈಗ ನಾನು ಒಂದು 2 ಲೇಯರ್ ಫುಲ್ಲು ಪತ್ರೆ ಮತ್ತು ಕನಕಾಂಬರ ಹಾಕ್ತಾಯಿದ್ದೀನಿ ಸ್ಟಾರ್ಟಿಂಗು. ಪತ್ರೆಯಲ್ಲಿ ನಿಮಗೆ ಅಷ್ಟು ನೀಟಾಗಿ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ನಾವು ದಪ್ಪ ದಾರ ಬಿಟ್ಕೊಂಡಿದ್ವಲ್ಲ ಗ್ರಿಪ್ಪಿಗೆ, ಅದ್ರ ಮೇಲೆ ಇಟ್ಕೊಂಡು ದಾರನ ನೋಡಿ ಈ ಥರ ಕೆಳಗಡೆಯಿಂದ ತಗೋಬೇಕು. ಆ ಥರ 2 ಕನಕಾಂಬರ ಮತ್ತು 2 ಪತ್ರೆ ಹಿಂಗೆ ತೊಗೊಳ್ಳಿ. ಅದು ಫುಲ್ಲು ಒಂದು ಲೇಯರು ಸ್ಟಾರ್ಟಿಂಗ್ ಈ ಥರ ಆಗುತ್ತೆ. ಇವಾಗ ಯಾವ ರೀತಿ ಮಳ್ಳೆ ಹೂವು ಜೋಡಿಸ್ಕೊಳ್ಳೋದು ನೋಡೋಣ. ಮಳ್ಳೆ ಹೂವು ಆದರೆ 2 ಅಥವಾ 3 ತೊಗೊಳ್ಳಿ. ಒಂದೊಂದೇ ಕಟ್ತೀನಿ ಅಂದರೆ ತುಂಬ ಲೇಟಾಗುತ್ತೆ. ದಿಂಡು ಅಷ್ಟೇ ಅಷ್ಟೊಂದು ದಿಂಡಾಗಿ ಬರಲ್ಲ, ತುಂಬ ಲೇಟಾಗುತ್ತೆ. ಈ ಥರ 2 ಇಟ್ಕೊಳ್ಳಿ. ನಾವು ಮಲ್ಲಿಗೆ ಹೂವು ಕಟ್ತೀವಿ ಅಂದರೆ ಒಂದೊಂದು ಇಟ್ಕೊಳ್ಳಿ ಸಾಕು. ಅದೇ ಕನಕಾಂಬರ ಕಟ್ತೀವಿ ಅಂದರೆ ಒಂದು 2ರಿಂದ 3 3 ಜೋಡಿಸಿ ಇಟ್ಕೊಳ್ಳಿ, ಬೇಗನೂ ಆಗುತ್ತೆ, ಚೆನ್ನಾಗೂ ಬರುತ್ತೆ. ನೋಡಿ, ಮೊದಲಿಗೆ ನಾವು ದಪ್ಪ ದಾರ ಬಿಟ್ಟಿದ್ದೀವಲ್ಲ ಅದ್ರ ಮೇಲೆ ಈ ಥರ 2 ಹೂವು ಇಟ್ಕೊಳ್ಳಿ. ಮೇಲ್ಗಡೆ ನಾವು ಕಟ್ತಿರೋ ದಾರ ಕೆಳಗಡೆಯಿಂದ ಬರಬೇಕು, ನಮ್ಮ ಕೈ ಕೆಳಗಡೆಯಿಂದ ಬರಬೇಕು. ನೋಡಿ, ಈ ಥರ ಕೆಳಗಡೆಯಿಂದ ಬಂದು ಆ ಹೂವಿನ ಮೇಲೆ ಬರಬೇಕು. ನಮ್ದು 2 ಬೆಳ್ಳು ಆ ಹೂವು ಮತ್ತು ದಾರ ಎರಡನ್ನೂ ಟೈಟಾಗಿ ಇಟ್ಕೊಂಡಿರಬೇಕು. ಈ ಥರ ಒಂದ್ರ ಪಕ್ಕ ಒಂದು ಇಟ್ಕೊಂಡು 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 ಬನ್ನಿ. ನೋಡಿ, ಈ ಥರ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. Thank you.